ನಮ್ಮ ನಡೆ ಸತ್ಯದ ಕಡೆ. 85 News Box kannada. ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ. ಯುವಕನ ಮರ್ಮಾಂಗಕ್ಕೆ ಒದ್ದು ಬಡೆದು ಹಲ್ಲೆ. ಅಥಣಿ ತಾಲೂಕಿನ ಕಕಮರಿ ಗ್ರಾಮದಲ್ಲಿ ಘಟನೆ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಕಕಮರಿ ಗ್ರಾಮ 6 ಜನ ಅಪರಿಚಿತರಿಂದ ಹಲ್ಲೆ ಮಾಡಿದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಜಮೀನಿನಲ್ಲಿ ಹೋಗಿ ನಿಂತಿದ್ದಕ್ಕೆ ದುಷ್ಕರ್ಮಿಗಳಿಂದ ಮಾರಣಾಂತಿಕವಾಗಿ ಹಲ್ಲೆ. ಅಥಣಿ ಪಟ್ಟಣದ ಶಶಿಕಾಂತ್ ಲಕ್ಷ್ಮಣ್ ಅಕ್ಕೇನವರ ಹಲ್ಲೆಗೆ ಒಳಗಾದ ವ್ಯಕ್ತಿ 12 ದಿನಗಳಿಂದ ಅಥಣಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಐಗಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಘಟನೆಗೆ ಸಂಬಂಧಪಟ್ಟಂತೆ ಐಗಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಪ್ರಕರಣ ಹಿಂಪಡೆಯದಿದ್ದರೆ ದುಷ್ಕರ್ಮಿಗಳಿಂದ ಕೊಲೆ ಬೆದರಿಕೆ. ಆಸ್ಪತ್ರೆಯಲ್ಲಿ ಬಂದು ದುಷ್ಕರ್ಮಿಗಳಿಂದ ಕೊಲೆ ಬೆದರಿಕೆ. ಏರ್ಟಿಗಾ ವಾಹನದಲ್ಲಿ ಬಂದು ಚಿಕಿತ್ಸೆ ಪಡೆಯುತ್ತಿರುವ ಸಂತ್ರಸ್ತನಿಗೆ ಕೊಲೆ ಬೆದರಿಕೆ ಹಾಕಿದ ದುಷ್ಕರ್ಮಿಗಳು. ಮಾಧ್ಯಮಕ್ಕೆ ಹೇಳಿಕೆ ನೀಡಿದ ಸಂತ್ರಸ್ತ ಲಕ್ಷ್ಮಣ್ ಅಕ್ಕೇನವರ್, ನನಗೆ ಜೀವ ಬೆದರಿಕೆ ಇದೆ, ನನಗೆ ರಕ್ಷಣೆ ನೀಡಿ ಅಂತ ಪೊಲೀಸರಿಗೆ ಮನವಿ ಮಾಡಿಕೊಂಡ ಸಂತ್ರಸ್ತ. ಹಲ್ಲೆಯ ಮಾಡಿದ್ದ ದುಷ್ಕರ್ಮಿಗಳನ್ನು ಇದುವರೆಗೆ ಬಂಧಿಸಿಲ್ಲ ಅಂತ ಪೊಲೀಸರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದ ಸಂತ್ರಸ್ತ. ನನ್ನ ಜೀವ ತೆಗೆಯಲು ಬಂದ ದುಷ್ಕರ್ಮಿಗಳಿಗೆ ಸೂಕ್ತ ಕಾನೂನಿನ ಕ್ರಮ ಜರುಗಿಸಿ ನನಗೆ ನ್ಯಾಯ ಕೊಡಿಸಿ ಎಂದು ಮನವಿ ಮಾಡಿಕೊಂಡ ಸಂತ್ರಸ್ತ.
ಸರ್ ನಮಸ್ಕಾರ ರೀ, ನಾನು ಶಶಿಕಾಂತ್ ಅಕ್ಕನವ್ರು ಸರ. ಸರ್ ನಮಸ್ಕಾರ ರೀ, ನಾನು ಶಶಿಕಾಂತ್ ಅಕ್ಕನವ್ರು ಸರ. ಕಕ್ಮರೊಳಗೆ ಜಮೀನು ಕೊಡೋದ್ರಿಂದ ಸುದ್ದಿ ಸರ. ಆಮೇಲೆ ಹೋಗೋಣ, ಅಲ್ಲಿ ಅಮರೇಶ್ವರ ಗುಡಿ ಬಾಜುಕ್ ಹೋಗಿದ್ದೆ. ಅಲ್ಲಿ ಸರ್ವೆ ನಂಬರ್ 406 ಸರ. ಅದಕ್ಕೆ ಹೋಗಿದ್ದಾಗ ಅಲ್ಲಿ ಭೂಮಿ ಕೊಡೋದಂದ ಸುದ್ದಿ ಬಂದಾಗ ಸರ್, ಅಲ್ಲಿ ಹೊಲ್ದಾಗ ಹೋಗಿದ್ದೀನಿ ರೀ. ಅಲ್ಲಿ ಹೆಣ್ಮಗಳು ಇತ್ತು ಸರ್. ಮತ್ತು ತಮ್ಮ ಇಲ್ಯಾಕೆ ಬಂದೆ ಅಂದ್ರೆ, ಇಲ್ಲ ಅಕ್ಕ, ಮತ್ತು ಹಿಂಗಿಂಗೆ ಭೂಮಿ ಕೊಡೋದೈತ್ರಿ ಅಂದೆ. ಯಾರು ಏನು ಯಾರು ಅಂದ. ಇಲ್ಲ, 406 ಸರ್ವೆ ನಂಬರ್ ಅಂದ. 406 ಆಯ್ತು, ನಿಮ್ಗೆ ತೋರಿಸ್ತೀನಿ ಕುಂಡ್ರು ಅಂದ್ರು. ಅಂದ ಕೂತೆ. ಅದ ಯಾವ ಊರಂದ. ಇಲ್ಲ ಅಕ್ಕ, ಹತ್ತನೇ ಅಂದ. ಹತ್ತನೇ ಹೌದಾ, ಆಯ್ತು ಅಂದೆ. ಆಯ್ತು ಅಂದ ಕೂಡಲೇ, ಏ ಅಶೋಕ ಇಲ್ಲಿ ಬಾರೋ, ಇಲ್ಲಿ ನಾವು ಹೊಲ ತೊಗೊಂಡನು ಮತ್ತು ಹಾರಿ ಸುಮ್ಮನೆ ಅಂದೆ. ಅಕ್ಕ ಏನಾತ್ರಿ, ಏನು ಸಮಸ್ಯೆ ಇದ್ರೆ ಹೇಳ್ರಿ ಅಂದ. ಏ ಇಲ್ಲ, ನಿನ್ನೆ ನಿನ್ನಿಲ್ಲ ಎದೆ ಮೇಲೆ ಹಂಗೆ ಹಿಡ್ಕೊಂಡು ನನಗೆ ಎರಡು ಪಟ ಬಡ್ದು ಇಲ್ಲಿ ಎಲ್ಲ ಮೈ ತುಂಬ ಚೂರ್ಕೊಂಡ್ರು ಸರ್. ಚೂರ್ಕೊಂಡ್ರು ಅನ್ನಕ ಕೂಡಲೇ ಅಶೋಕ ಅಶೋಕ ಅಂದ ಕೂಡಲೇ ಅವ್ರು ಬಂದ್ರು ಸರ್. ಅವ್ರು ನಿಂಬಲ್ಲಿ ಒಂದು ನಾಲ್ಕೈದು ಜನ ಬಂದರು. ಬಂದು ಏನಂದರು, ಏ ನೀ ಯಾವ ಊರು ಅಂದ. ಇಲ್ಲ ಸರ, ಹಿಂಗೆ ಆಯ್ತು. ನಿನಗೆ ಯಾರು ಹೇಳ್ರಂದ. ಇಲ್ಲ ರೀ, ಮತ್ತು ನೀವೆಲ್ಲ ಈ ಮಾರೋದೈತಂದ ಏಜೆಂಟ್ ಹೇಳತ್ರಿ ಮತ್ತು ಎಲ್ಲ ತೋರ್ಸ್ಯಾರ ಅಂದ. ಅಂದ ಕೂಡಲೇ ಹೌದಾ ಅಂದ. ಏನು ಮಾಡಿದ್ರಿ, ಮೊಬೈಲ್ ಕಸ್ಕೊಂಡ್ರು. ಕಸ್ಕೊಂಡ್ರು. ಕಸ್ಕೊಂಡ್ ಕೂಡಲೇ ಈ ಮಗನ ಇಲ್ಲೇ ಬಿಡೋದು ಬೇಡಾಗಪ್ಪ ಅಂದ್ರು ಸರ್. ಅಣ್ಣ ನಾ ಏನು ಮಾಡೀನಿ, ಇಲ್ಲ ಇನ್ನೊಂದು ಸ್ವಲ್ಪ ಬಂದು ಈ ಕಡೆ ಬರಂಗಿಲ್ಲ ಅಂದ್ರು. ಬರಂಗಿಲ್ಲ ಕೂಡಲೇ ಆಯ್ತು ಹೋಗಂದ್ರು. ಹೋಗಿ ಕೂಡಲೇ ತೊಗೊಂಡು ಕೂಡಲೇ ಇಲ್ಲ ಈ ಮಗನ ಬಿಡಾಕ್ ಕೊಡು, ಇನ್ನು ಈ ಮಗನ ಖಲಾಸ್ ಮಾಡೋಣ ಸರ್.
ಅಂದ ಕೂಡಲೇ ಮಾಡಿ ಪಟ್ನ ಓಡಿ ಹೋಗಿನಿ ಸರ್ ನಾನು. ಓಡಿ ಮಾಡಿ 112 ಫೋನ್ ಹಚ್ಚಿದೆ ಸರ್, ಹಿಂಗೆ ಹಿಂಗೆ ಗಲಾಟೆ ಆಗೈತೆ ಸರ್ ಅಂದೆ. ಅಂದ ಕೂಡಲೇ ಮುಂದ್ಗಡೆ ಬಂದು, "ಇಲ್ಲ ಮಗ, ನೀ ಹೆಂಗೆ ಹೋಕ್ಕಿ? ನೀ ಹೊಲಕ್ಕೆ ಹೆಂಗೆ ಬಂದು, ನೀ ಹೆಂಗೆ ವಾಪಸ್ ಹೋಕ್ಕಿ? ನೀ ಬಂದಂಗೆ ನೀ ಹೋಕ್ಕಿ ಹಂಗೆ" ಅಂದು ಏನು ಮಾಡಿ ಸರ್, ಚಾಲು ಬಂದು ಎದೆ ಮ್ಯಾಗ ಹಂಗೆ ಹಿಡ್ಕೊಂಡು, "ಇಲ್ಲ ಮಗ, ನಿಂದು ಭಾಳ ಆಗೈತಿ" ಅಂದ್ರೆ ಅನ್ನಾನ ಆ ಬಾಯಿ ಅಂದು, "ಇಲ್ಲ, ಈ ಮಗನ ಇಲ್ಲೇ ಬಿಡಬೇಡ, ಇವ್ನು ಇಲ್ಲೇ ಕೊಂದು ಇದೇ ಹೊಲ್ದಾಗ ಹಾಕೋನು ಅಂದ್ರೆ ಇನ್ನು ಮುಂದೆ ಈ ಭೂಮಿಗೆ ಯಾರೂ ಬರಂಗಿಲ್ಲ, ಇದೊಂದು ಪಾಠ ಆಗಲಿ ಮಂದಿಗೆ" ಅಂದ ಸರ್. ಅನ್ನಾನ ಇಲ್ರಿ ಅಕ್ಕ, ನನಗೇನು ನೀವು ಏನೈತ್ರಿ ಅಂದ. ಏ ಇಲ್ಲ, ನಿಂದು ಭಾಳ ಆಗೈತಿ ಮಗನ ಅಂದ. ಅಶೋಕ ಮತ್ತು ಅವ್ರು ಇನ್ನೊಂದು ನಾಲ್ಕೈದು ಜನ ಕೂಡಿ ನನ್ನ ಬಲಗಾಲ ಎಬ್ಬಿಸಿ ಜೋರಿಸಿ ಮರ್ಮಾಂಗ ಹೋದ ಸರ್. ಮರ್ಮಾಂಗ ಸರ್ ಹೋದ್ರು. ಅದು ಒದ್ಯಾನ ಅನ್ಕಾನ್ಷಿಯಸ್ ಬಿದ್ದೆ ಸರ್. ಬಿದ್ದೆ. ಆಮೇಲೆ 112ದು ಬಂದು ಆಮೇಲೆ ನನಗೆ ಅಲ್ಲಿ ಡಾಕ್ಟ್ರ್ ಕರೆಸಿ ಅವಾಗ ಇಲ್ಲಿ ತಂದು ಇಲ್ಲಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿ ಸರ್. ಅದು ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿ ಇಂದಿಗೆ 16 ದಿನ ಆತು ಸರ್. ಸರ್, ಇದ್ರೊಳಗೆ ನಮ್ಮ ಮರ್ಮಂಗದಾಗ ನೀರು ತುಂಬಿ ರಗತ್ ಗಟ್ಟಿಯಾಗಿ ಸರ್. ಆಮೇಲೆ ನಾನು ಪ್ರತಿ ಸಲ ನಮ್ಮ ಮೂತ್ರ ಹೋದಾಗ ಹನಿ ಹನಿ ರಗತ್ ಬೀಳ್ತದೆ ಸರ್. ಬೀಳ್ತೈತಿ. ಅದಕ್ಕೆ ಇಷ್ಟೆಲ್ಲ ತ್ರಾಸಾಗನ ಇನ್ನೂವರೆಗೂ ಅವ್ರನ್ನ ಬಂಧಿಸಿಲ್ಲ ಸರ್. ಅವ್ರು ಯಾವುದೇ ಕ್ರಮ ತೊಗೊಂಡಿಲ್ಲ ರೀ. ಆಮೇಲೆ ಮೊನ್ನೆ ದಿನ, ನಿನ್ನೆ ಎಲ್ಲ ಮೊನ್ನೆ ಸರ್, ಅವಾಗ ಇಲ್ಲಿ ಹಾಸ್ಪಿಟ್ಲ್ಗೆ ನಾನು ಮಕ್ಕೊಂಡೆ ಸರ್, ರಾತ್ರಿ 9:50 ಸುಮಾರು ರೀ. ಇಲ್ಲಿ ಮಕ್ಕೊಂದಾಗ ಇಲ್ಲಿ ಬಂದು ನನಗೆ ಗೊತ್ತಿಲ್ಲದ ವಿಡಿಯೋ ಮಾಡ್ಯಾರ ಸರ್ ಅವ್ರು. ವಿಡಿಯೋ ಮಾಡಿದಾಗ ನಾನು ಮಕ್ಕೊಂದಾಗ ಇಲ್ಲಿ ನನ್ನ ಬಾಜು ಇದ್ದಂಥ ಪೇಷಂಟ್ಗಳನ್ನ ಎಬ್ಬಿಸಿ, "ಏ ಇಲ್ಲ, ನಿನ್ನ ವಿಡಿಯೋ ತೆಗಿಯತ್ತಾರ ನೋಡಪ್ಪ" ಅಂದ್ರೆ ಅವ್ರು. ಇಲ್ರಿ ಯಾರಕ್ಕ ಅಂದ. ಇಲ್ಲ, ಕೆಳಗಡೆ ನೀಲಿ ಅಂಗಿ ಹಾಕೊಂಡಾರ ಸ್ವಲ್ಪ ನೋಡಪ್ಪ ಅಂದ್ರೆ. ನಾನು ಅಲ್ಲಿ ಹೋದ್ನಿ ಸರ್, ಯಾರ ಹಿಂಗೆ ತೆಗಿಯತ್ತಾರ ಅಂದ. ಅಲ್ಲಿ ಹೋಗಿ ಕೂಡಿ ಹೊರಗೆ ಗೇಟ್ ಕಡೆ ನೋಡಿದೆ ಸರ್. ನೋಡಿ ಕೂಡಲೇ ಎರ್ಟಿಗಾ ಕಾರ್ ಐತೆ ಸರ್. ಅಣ್ಣ, ಏ ಬಾಯಲ್ಲಿ ಶಶಿಕಾಂತ ನೀನಂದ್ರೆ. ಹೌದು ಸರ್, ನಾನೇ ಅಂದೆ. ಮಗನ, ನೀ ಕಂಪ್ಲೇಂಟ್ ಕೊಟ್ಟಿದ್ದೆ, ನೀ ಬಿಡ್ಯಾನ ಕಂಪ್ಲೇಂಟ್ ಕೊಟ್ಟಿದ್ದೆ, ನೀ ಏನು ದೊಡ್ಡ ಶೂರನ್ ಮಗನ ಅಂದ್ರೆ. ಇಲ್ಲ ರೀ ಅಂದ್ರೆ. ಇಲ್ಲಲ್ಲ, ಮತ್ತು ದತ್ತು ಕಾಂಬ್ಳೆ ಮತ್ತು ಪ್ರದೀಪ್ ಕರಡಿ ಅಣ್ಣಗಳು ಹೇಳ್ಯಾರು, ಅಣ್ಣನ ಮಾತು ಮೀರಿದ್ರೆ ಮಗ ನಿನ್ನ ಹಸಿದ ಸೇವೆ ನಿನ್ನ ಕಡದು ಬಿಡ್ತಾರೋ, ನಿನಗೆ ಈಗ ಆಗೈತಿ, ಏನು ಅವು ಎರಡು ತೆಗೆದು ಹೋಗಿತ್ತು ಅಂದ್ರೆ. ಇಲ್ರಿ ಅಂದ್ರೆ. ಇಲ್ಲ ಮಗನ, ನಿನಗೆ ಐತಿ, ಸುಮ್ಮನೆ ಈ ಕಡೆ ಹಾಸ್ಪಿಟ್ಲ್ ಮುಂದೆ ಇದೆ ಅಂತ ಬಿಟ್ಟೀನಿ. ಇಟ್ಟ ನೀ ಸೂಕ್ಷ್ಮ ಇದನ್ನ ಮಾಡಿದಿ ಚಲೋ, ಇಲ್ಲ ನಿನ್ನ ಜೀವಂತ ಬಿಡಂಗಿಲ್ಲ ಅಂದ್ರೆ ಸರ್ ಅವ್ರು. ಬರಂಗಿಲ್ಲ ಅಂದ್ರೆ ನಾನು ನಾ ಇದ್ದಂಗೆ ಏನು ಮಾಡಿದೆ, ಅವ್ರಿಗೆ ಆರು ಜನ ಬಂದಿದ್ರು ಸರ್ ಅವ್ರು. ಆರು ಜನ ಬಂದಿರಿ. ಆಮೇಲೆ ಗಾಡಿ ನಂಬರ್ ನೋಟ್ ಮಾಡಿದೆ ಸರ್. ನೋಟ್ ಮಾಡಿದ್ನಿ. ಆಮೇಲೆ ಇಲ್ಲಿ ಹಾಸ್ಪಿಟ್ಲಿಗೆ ಬಂದ ಈ ವಿಷಯ ಡಾಕ್ಟ್ರುಗಳು ತಿಳಿಸೀನಿ ಸರ್. ಆಮೇಲೆ ನರ್ಸ್ಗಳೆಲ್ಲ ಏನಂದರು, ಆಯ್ತು ರೀ, ನೀವು ಮತ್ತೆ ಇಲ್ಲಿ ಅವೆಲ್ಲ ಬರ್ಬೋದು, ನೀವು ಬಾಗಲ ಪಚ್ಚ ಹಾಕೊಂಡು ಮಕ್ಕೋ ಅಂದ್ರು ಸರ್ ಅವ್ರು. ಆ ಟೈಮ್ದಾಗ ಇವ್ರ ಪೇಷಂಟ್ಗಳೆಲ್ಲ ಎದ್ದ ನೋಡಿ, ನಮ್ಮನೆ ಈಗ ಇಟ್ಟು ಆಗೈತಿ, ಇಲ್ಲಿ ತನಕ ಬಂದು ಇದು ಮಾಡತ್ತಾರ ರೀ, ಮತ್ತು ಹೆಂಗೆ ರೀ ನಾಳೆ ನಮಗೂ ಅವರಿಂದ ನಮಗೂ ಏನಾದ್ರು ಆದ್ರೆ ಏನು ಸಮಸ್ಯೆ ಅಂದ ಡಾಕ್ಟ್ರ್ ಕೇಳಿ ಸರ್.
ನನಗೆ ಈಗ ದುಡ್ಡಿನ ಭಾಳ ತೊಂದರೆ ಐತೆ ಸರ. ಮತ್ತು ಹಿಂಗಾಗಿ ನನಗೆ ಅನುಕೂಲನೂ ಇಲ್ಲ ರೀ. ಮತ್ತು ಇವ್ರು ಇಲ್ಲ, ಮತ್ತು ಈ ಚಿಕಿತ್ಸೆ ನಿಮ್ಗೆ ಇಲ್ಲಿ ಕೊಡೋಕಂಗಿಲ್ಲ, ಮುಂದ್ಗಡೆ ಹೋಗಂದಾರೆ ರೀ. ಅದಕ್ಕೆ ನನಗೆ ಮತ್ತು ಯಾವ ಟೈಮ್ಗೆ ನನ್ನ ಜೀವನ ತೆಗಿತಾರೆ ನನಗೆ ಗೊತ್ತಿಲ್ಲ ಸರ್. ಅದಕ್ಕೆ ನಾನು ಹೆಂಗಾರ ಮಾಡಿ ನಾನು ನ್ಯಾಯ ದೊರಕಿಸ್ಕೊಡ್ರಿ. ಮತ್ತು ನನಗೆ ನನ್ನ ಚಿಕಿತ್ಸೆಗೆ ವೆಚ್ಚ ಭರ್ಸೋಂಗೆ ಇದು ನನಗೆ ಉಪಕಾರ ಮಾಡಿ ಸರ್. ನಾ ಎದರೂ ಇಲ್ಲ ರೀ, ಅದು ಅದ್ರೊಳಗೆ ಹೇಳೀನಿ ರೀ ನಾ. ಇಲ್ಲ, ನಂದು ಏನಾದರೂ ಒಂದು ನಾ ಏನಾದರೂ ತಪ್ಪು ಮಾತಾಡಿದ್ರು ಏನಾದ್ರು ಇದ್ರೆ ತೋರ್ಸ್ರಿ ನೀವು ಇದೆಲ್ಲ ಅಂದ್ರೂ ನಿನ್ನ ಮಗನ ಜೀವಂತ ಬಿಡಂಗಿಲ್ಲ ಅಂದ ಧಮ್ಕಿ ಕೊಡತ್ತಾರೆ ಸರ್.